ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಿಶ್ಚಲ್ ಎಂ ಗಾಂವ್ಕರ್. ನಾನು ಕೆ ಎಲ್ ಇ ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲಾದ ಬಿ ಎಡ್ ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ಇಂದು ನಾವು ಅಂಕೋಲಾದ ಬಂಡಿ ಹಬ್ಬದ ಬಗ್ಗೆ ತಿಳಿಯೋಣ.
ಉತ್ತರ ಕನ್ನಡ ಜಿಲ್ಲೆಯ ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಉತ್ಸವವಾದಂತಹ ಬಂಡಿ ಹಬ್ಬ. ಈ ಬಂಡಿ ಹಬ್ಬ ಕರ್ನಾಟಕದ ಉತ್ತರ ಕನ್ನಡದ ಕರಾವಳಿ ಸೀಮೆಯ ಊರು ಊರುಗಳಲ್ಲಿ ಮೇ ತಿಂಗಳಿನಲ್ಲಿ ಜರುಗುವ ಬಲು ಮೆರಗಿನ ಹಬ್ಬವಾಗಿದೆ. ಸುಗ್ಗಿ ಮುಗಿದು ದವಸ ಧಾನ್ಯಗಳಿಂದ ಮನೆ ತುಂಬಿಸಿ ಸುತ್ತಲೂ ಸಂಭ್ರಮದ ವಾತಾವರಣ, ಗುಮಟೆಯ ಪಾಂಗು, ಯಕ್ಷಗಾನ, ತಳಿರು ತೋರಣ, ಎಲ್ಲೆಲ್ಲೂ ಉತ್ಸಾಹ ಉಲ್ಲಾಸ, ವೀರ ದೈವಗಳ ಆರಾಧನೆಯ ಕಾಲ. ಕರಾವಳಿ ಸೀಮೆಗಳಲ್ಲಿ ಈ ಬಂಡಿ ಹಬ್ಬಗಳು ವಿಶೇಷವಾಗಿದೆ. ಕಾರವಾರ, ಅಂಕೋಲ, ಗೋಕರ್ಣ ಹಾಗೂ ಚಂದಾವರ ಸೀಮೆಗಳಲ್ಲಿ ಈ ಬಂಡಿ ಹಬ್ಬ ಬಲು ಪ್ರಸಿದ್ಧ. ಅಕ್ಷಯ ತೃತೀಯದ ದಿನ ಸೇಸೆ ಹಾಕುವ ವಿಧಿಯಿಂದ ಪ್ರಾರಂಭವಾಗುವ ಬಂಡಿ ಹಬ್ಬವು ಹನ್ನೆರಡನೇ ದಿನ ವೈಶಾಖ ಶುದ್ಧ ಪೂರ್ಣಿಮೆಯಂದು ಮುಗಿಯುತ್ತದೆ. ಬಂಡಿ ಹಬ್ಬದ ಕೊನೆಯ ದಿನ ಮಹಾಜಾತ್ರೆ ನಡೆಯುತ್ತದೆ. ಈ ದಿನದಂದು ಸಂಜೆ ದೇವರ ಕಳಸವು ಉಯ್ಯಾಲೆ ಚಪ್ಪರದ ತೂಗುಯ್ಯಾಲೆಯ ಮೇಲೆ ಕುಳಿತು ಎತ್ತರಕ್ಕೆ ಏರಿ ಇಳಿದು ಸುತ್ತುವ ಸುಂದರ ದೃಶ್ಯವನ್ನು ನೋಡಲು ಸಾವಿರಾರು ಜನ ಅಕ್ಕಪಕ್ಕದ ಅಂಗಡಿಗಳ ಜಗುಲಿ, ಅಟ್ಟಗಳ ಮೇಲೆ, ಕಟ್ಟೆ, ರಸ್ತೆಗಳ ತುಂಬ ನೂಕು ನುಗ್ಗಲಿನಲ್ಲಿ ನಿಂತು ಕಾದಿರುತ್ತಾರೆ. ಬಂಡಿ ಹಬ್ಬ ನಡೆಯುವಂತಹ ವಿಧಿವಿಧಾನಗಳು. ಬಂಡಿ ಹಬ್ಬದ ವಿಧಿವಿಧಾನಗಳನ್ನು ಹೀಗೆ ಬಣ್ಣಿಸಬಹುದು. ಪ್ರಾರಂಭದ ದಿನದಿಂದ ಬಂಡಿ ಹಬ್ಬ ಕೊನೆಯ ದಿನ ಜಾಗರದ ದಿನವರೆಗೆ ಸಾಯಂಕಾಲ ಗುನಗರ ತಲೆಯ ಮೇಲೆ ಕಳಸ ದೇವರನ್ನ ಹೊರಿಸಿಕೊಂಡು ವಾದ್ಯ ವಾಲಗಗಳೊಂದಿಗೆ ಒಯ್ಯಲಾಗುತ್ತದೆ. ಈ ಕಳಸ ಹೊರುವ ಗುನಗರು ಸಾಮಾನ್ಯವಾಗಿ ಗುನಗ ಜಾತಿ ಅಥವಾ ಹಾಲಕ್ಕಿ ಸಮುದಾಯಕ್ಕೆ ಸೇರಿದವರಾಗಿರುತ್ತಾರೆ. ಹಬ್ಬದ ದಿನದಂದು ಇತರ ಮುಖ್ಯ ದೇವಸ್ಥಾನಗಳಿಗೆ ಕಳಸದ ಮನೆಯಿಂದ ಹೋಗಿ ಪೂಜಾ ವಿಧಿಗಳನ್ನು ನಡೆಸಲಾಗುತ್ತದೆ. ಕಟ್ಟಿಗೆದಾರರು ವೃತ್ತಾಕಾರದಲ್ಲಿ ದೇವರ ಎದುರಿನಲ್ಲಿ ಚಲಿಸಿ ತಮ್ಮ ಕೈಯಲ್ಲಿರುವ ಬೆಳ್ಳಿ ಕಟ್ಟಿಗೆಯಿಂದ ದೇವರಿಗೆ ವಂದನೆಯನ್ನು ಸಲ್ಲಿಸುತ್ತಾರೆ. ಆಮೇಲೆ ದೈವ ದೇವತೆಗಳ ಮುಖವರ್ಣಿಕೆಗಳ ಆಕರ್ಷಕ ಮುಖವಾಡಗಳನ್ನು ಒಂದೊಂದಾಗಿ ಧರಿಸಿ ಗುನಗರು ವಾದ್ಯದ ಹಿನ್ನೆಲೆಯಲ್ಲಿ ನಿರ್ದಿಷ್ಟ ಕ್ರಮದಲ್ಲಿ ಹೆಜ್ಜೆ ಇಟ್ಟು ಮುಂದೆ ಹಿಂದೆ ಚಲಿಸಿ ಮುಖ ಆಡಿಸುತ್ತಾರೆ. ಅವರು ಬಲಗೈಯಲ್ಲಿ ಹಿಡಿದಿರುವಂತಹ ಕಿರುಕಟ್ಟಿಗೆಯನ್ನು ಆ ತಾಳಕ್ಕೆ ತಕ್ಕಂತೆ ಮುಖವಾಡದ ಚಲನೆಗೆ ಹೊಂದಿಸಿ ತಿರುಗಿಸುತ್ತಿರುತ್ತಾರೆ. ಅದೇ ರೀತಿ ಹಗರಣ ಎಂಬ ಸಾಂಪ್ರದಾಯಿಕ ಹಾಸ್ಯ ನಡೆಯುತ್ತದೆ. ಊರಿನ ವಿದ್ಯಮಾನಗಳನ್ನು ಅತಿರಂಜಿಸುವುದರ ಮೂಲಕ ಹಾಸ್ಯಪೂರ್ಣವಾಗಿಯೂ ವಿಡಂಬನಾತ್ಮಕವಾಗಿಯೂ ಅನುಕರಿಸಿ ತೋರಿಸುತ್ತಾರೆ. ಬಂಡಿ ಜಾತ್ರೆಯ ಮೊದಲನೇ ದಿನ ಇಡೀ ರಾತ್ರಿ ಜಾಗರಣೆ ನಡೆಯುತ್ತದೆ. ವಿಶೇಷವಾಗಿ ಮಾಸ್ತಿಕೊಂಡ ಹಾಯುವ ವಿಧಿ ನಡೆಯುತ್ತದೆ. ಬಂಡಿ ಜಾತ್ರೆಯ ಎರಡು ದಿನ ಮುನ್ನ ದೇವರು ಕರೆಯುವ ದಿನವಾಗಿದ್ದು, ನೆರೆಯ ಗ್ರಾಮದ ದೇವರುಗಳನ್ನು ಹಬ್ಬಕ್ಕೆ ಆಮಂತ್ರಿಸಲು ಕಳಸದೇವರು ಮೆರವಣಿಗೆಯಲ್ಲಿ ಹೋಗುವ ದೃಶ್ಯ ಬಲು ಸುಂದರವಾದದ್ದು. ಆ ದಿನ ದೇವರನ್ನು ಹೊತ್ತ ಗುನಗರಿಗೆ ವಿಶೇಷ ದೈವಿ ಶಕ್ತಿ ಆಹ್ವಾನೆಯಾಗುವಂತಹ ಸಂದರ್ಭ ರೋಮಾಂಚನಕಾರಿಯಾಗಿದೆ. ನಂತರದಲ್ಲಿ ಬಂಡಿ ಹಬ್ಬದ ದಿನದಂದು ಕಟ್ಟಿಗೆದಾರರು, ದೇವರ ಹುದ್ದೆದಾರರು ಚಾಮರ, ವಾದ್ಯ ಮೊದಲಾದವುಗಳೊಂದಿಗೆ ಕಳಸ ದೇವರನ್ನ ಮೆರವಣಿಗೆಯಲ್ಲಿ ಹುಲಿಚಪ್ಪರಕ್ಕೆ ತರಲಾಗುತ್ತದೆ. ಹುಲಿಚಪ್ಪರವು ಲಂಬವಾಗಿ ನಿಲ್ಲಿಸಿದ್ದ ಎರಡು ಬೃಹತ್ ಕಂಬಗಳಿಗೆ ಮಧ್ಯದಲ್ಲಿ ಕೊರೆದ ಅಡ್ಡವಾಗಿಸಿ ಕಟ್ಟಿಗೆಯ ಚೌಕಟ್ಟಿನ ಹಂದರವಾಗಿದೆ. ಈ ಚೌಕಟ್ಟಿಗೆ ನಾಲ್ಕು ತೂಗುಮಣೆಗಳನ್ನು ಜೋಡಿಸಲಾಗಿರುತ್ತದೆ. ತೂಗುಮಣೆಯ ಮೇಲೆ ಗುನಗರು ಕಳಸದೇವರನ್ನ ತೊಡೆಯ ಮೇಲಿಟ್ಟುಕೊಂಡು ಕುಳಿತು ಒಂದು ಕೈಯಲ್ಲಿ ಗಂಟೆ ಬಾರಿಸುತ್ತಾ ಮೇಲೇರಿಸುವಂತಹ ದೃಶ್ಯ ರೋಮಾಂಚನಕಾರಿಯಾಗಿದೆ. ನಂತರ ಕಟ್ಟಿಗೆದಾರರು, ಸ್ವಾಮಿ ಮಕ್ಕಳು ಹುಲಿಚಪ್ಪರವನ್ನು ಏರುತ್ತಾರೆ. ಇದೊಂದು ಸ್ವರ್ಗಾರೋಹಣ, ದೇವಲೋಕಾಗಮನ ಸೂಚಿಸುವಂತಹ ಸಾಂಕೇತಿಕ ಕ್ರಿಯೆಯಾಗಿದೆ ಎಂಬುದು ನಂಬಿಕೆ. ಹೀಗೆ ಬಂಡಿ ಹಬ್ಬವು ಮುಕ್ತಾಯವಾಗುತ್ತದೆ. ಧನ್ಯವಾದಗಳು.